ನಾನು ಎರಡು ವಿಚಾರ ಹೇಳ್ತೀನಿ ಮೊದಲನೇದಾಗಿ ನಾನು ಅರವಿಂದನಾಗಿ ಇನ್ನೊಂದು ಸಲ ನಂದಕುಮಾರ್ ಆಗಿ ಎರಡು ವಿಚಾರ ಹೇಳ್ತೀನಿ ನಾನು ಇಂಡಸ್ಟ್ರಿಗೆ ಬಂದಿದ್ದೆ ಸೀರಿಯಲ್ನಿಂದ ಸುಮಾರು ಒಂದು ಮೂರು ವರ್ಷದ ಹಿಂದೆ ನಾಗಾಭರಣ ಅವರ ಸೀರಿಯಲ್ ಮೂಲಕ ನಾನು ಎಂಟ್ರಿ ತಗೊಂಡೆ ಅಲ್ಲಿಂದ ಬಹುಶಃ ಕಳೆದ ಹತ್ತು ವರ್ಷದ ಹಿಂದೆ ನಾನು ಸೀರಿಯಲ್ ಬೇಡ ಬರೀ ಸಿನಿಮಾ ಮಾತ್ರ ಮಾಡೋಣ ಅಂತ ನಿಲ್ಲಿಸಿದ್ದೆ ಅಲ್ಲಿ ತನಕ ಒಂದು ಐವತ್ತು ಸೀರಿಯಲ್ನಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ ಇವತ್ತು ನಾನೇನಾದರೂ ಒಬ್ಬ ಕಲಾವಿದ ಅಂತ ಜನ ನನ್ನ ಗುರ್ಸಿದ್ರೆ ಅದಕ್ಕೆ ನನಗೆ ಅವತ್ತು ತಿದ್ದಿ ತೀಡಿ ಬುದ್ಧಿ ಹೇಳಿ ಆ್ಯಕ್ಟಿಂಗ್ನ ಕಲಿಸ್ಕೊಟ್ಟಂಥ ಎಲ್ಲ ನನ್ನ ಹಿರಿಯ ಟಿ ವಿ ಧಾರಾವಾಹಿಗಳ ನಿರ್ದೇಶಕಗಳಿಗೆ ನನ್ನ ನಮಸ್ಕಾರ ಮತ್ತು ಅವರಿಂದನೇ ಇವತ್ತು ಈ ಮಟ್ಟದಲ್ಲಿ ಇದ್ದೀನಿ ಅಂತ ಹೇಳ್ಕೋಬ ಹೇಳ್ಕೋತೀನಿ ಟಿ ಎನ್ ಸೇತಾರಾಮು ಸೇತುರಾಮ್ ನಾಗ್ತಿ ಚಂದ್ರಶೇಖರ್ ಸಂಜೀವ್ ತಗಡೂರು ರಾಜೇಂದ್ರ ಸಿಂಗ್ ನಾಗಾಭರಣ ಈ ಥರ ಎಲ್ಲ ಹಿರಿಯ ನಿರ್ದೇಶಕರ ಕೈ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ ಸೀರಿಯಲ್ ಅಂದರೆ ಒಂಥರ ಮೊನೋಟನಸ್ ಲೈಫ್ ಅದು ಇತ್ತೀಚಿನ ನಾವು ಮಾಡ್ತಿದ್ದಾಗ ಅವಾಗೆಲ್ಲ ಒಬ್ಬ ನಿರ್ದೇಶಕ ಅವಂದೇ ಎಲ್ಲ ಇತ್ತು ಕತೆ ನಿರ್ದೇಶನ ಸ್ಕ್ರೀನ್ಪ್ಲೇ ಏನು ಬೇಕೋ ಎಲ್ಲ ಅದನ್ನ ಅವರೇ ಮಾಡ್ತಾಯಿದ್ರು ಒಂಥರ ಬೇರೆ ಥರ ಸೀರಿಯಲ್ಗಳು ನಡೀತಾ ಇತ್ತು ಕಾಲಕ್ರಮೇಣ ಅದನ್ನೆಲ್ಲ ಜವಾಬ್ದಾರಿಯನ್ನು ಚಾನೆಲ್ ಕಡೆ ತೊಗೊಂಡ್ಬಿಡ್ತು ಇವತ್ತು ಕೂಡ ಯಾವುದೇ ಸೀರಿಯಲ್ ಇರ್ಬೋದು ಚಾನಲ್ಲೇ ಪ್ರೊಡ್ಯೂಸರು ಇವರು ಪ್ರೊಡ್ಯೂಸರ್ಸ್ ಅಂತ ಏನಿದ್ದಾರೆ ಇವ್ರಿಗೆ ಇವರೆಲ್ಲ ಲೈನ್ ಪ್ರೊಡ್ಯೂಸರ್ಸ್ ಆಗಿರ್ತಾರೆ ಇದು ವಾಸ್ತವ ನಾನು ಹತ್ತು ವರ್ಷದ ಹಿಂದೆ ಸೀರಿಯಲ್ ಬಿಡಕ್ಕು ಅನ್ ಕಾರಣ ಆಯಿತು ಬರ್ತಾ ಬರ್ತಾ ಪಾತ್ರಕ್ಕೆ ಬೇಕಾದಂತ ಕತೆ ಚೇಂಜ್ ಆಗ್ತಾ ಹೋಯ್ತು ಹೆಣ್ಣು ಮಕ್ಕಳ ಧಾರಾವಾಹಿ ಆಯಿತು ನಮಗೆ ಒಬ್ಬ ಗಂಡನಾಗಿ ಅಥವಾ ಅಣ್ಣನಾಗಿ ಅಪ್ಪನಾಗಿ ಯಾವ ಥರ ರೋಲ್ ಅವಾರ್ಡ್ ಮಾಡ್ತಾ ಇದ್ರು ನಮ್ಮ ಪ್ರಾಮಿನೆನ್ಸ್ ಕಮ್ಮಿ ಆಗ್ತಾ ಬಂತು ಒಂಥರ ಗಂಡ ಆ ಥರ ರೋಲ್ಗಳಾಗಕ್ಕೆ ಶುರು ಆಯಿತು ಸೊ ಆ ಕಾರಣಕ್ಕೋಸ್ಕರ ನಾನು ಅವತ್ತಿನ ಕಾಲಕ್ಕೆ ನನಗೆ ಸಾಕು ಇದು ಬೇಡ ವರ್ಸಟೈಲ್ ಆ್ಯಕ್ಟಿಂಗ್ ಕಲಿಬೇಕು ಅಥವಾ ಮಾಡಬೇಕು ಅಂತಂದ್ರೆ ಸಿನಿಮಾದಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಹೊರಗಡೆ ಬಂದ್ಬಿಟ್ಟಿದ್ದೆ ಬಹುಶಃ ಈ ಹತ್ತು ವರ್ಷಗಳಲ್ಲಿ ಎಲ್ಲ ಚಾನಲ್ಗಳಿಂದ ನನಗೆ ಮತ್ತೆ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ರೀತನೇ ಇದ್ದು ಆದರೆ ಕತೆ ಕೇಳಿದಾಗ ನಂಗೆ ಯಾವುದನ್ನು ಮಾಡಬೇಕು ಅಂತ ಅನ್ನಿಸ್ತಿರಲಿಲ್ಲ ಶ್ರವಂತ್ ನನಗೆ ಫೋನ್ ಮಾಡಿ ಇದ್ರ ಬಗ್ಗೆ ಫುಲ್ ಕತೆ ಹೇಳಿದಾಗ ಇದು ಮುಖ್ಯ ಭೂಮಿಕೆ ಇದು ಸೆಂಟರ್ ಆಫ್ ಅಟ್ರಾಕ್ಷನ್ನು ಮತ್ತು ಇಡೀ ಕತೆ ಎಲ್ಲ ಹೋಗೋದೆಲ್ಲ ನಂದಗೋಕುಲದ ನಂದಕುಮಾರನ ಮೇಲೆ ಅಂತ ಗೊತ್ತಾದ ಮೇಲೆ ನಾನೀಗ ಇದನ್ನು ಒಪ್ಕೊಂಡೆ ನೋ ರಿಗ್ರೆಟ್ಸ್ ಪಾತ್ರ ತುಂಬ ಚೆನ್ನಾಗಿದೆ ಒಬ್ಬ ಕಲಾವಿದನಿಗೆ ಯಾವಾಗಲೂ ಬೇಕಾಗಿರೋದು ಹೊಸದಾಗಿ ಅವನನ್ನು ಹೇಗೆ ಪೋಟ್ರೆ ಮಾಡ್ತಾರೆ ಅವನ ಹತ್ರ ಇರುವ ಒಂದಷ್ಟು ನಟನಾ ಕೌಶಲ್ಯವನ್ನು ಹೇಗೆ ಹೊರಗಡೆ ತೆಗಿಬೋದು ನಾನು ಹೇಗೆ ಇನ್ನೊಂದು ಸ್ವಲ್ಪ ಹೊರಗಿನ ಜಗತ್ತಿಗೆ ನಾನೊಬ್ಬ ನಟನಾಗಿ ನಾನು ಕಾಣಿಸ್ಕೊಡ್ಬೋದು ಅನ್ನೋ ಆಸೆ ಪ್ರತಿಯೊಬ್ಬ ನಟನಲ್ಲಿ ಆ ತುಡಿತಾ ಇದ್ದೇ ಇರುತ್ತೆ ನಾನು ಎಷ್ಟೋ ಸಿನಿಮಾಗಳಲ್ಲಿ ನಾನು ಬಹುಶಃ ನಮ್ಮ ವೆಂಕಿಯವ್ರ ಹತ್ರ ಎಲ್ಲ ಮಾತಾಡ್ಬೇಕಾದ್ರೆ ಹೇಳಿದ್ದೀನಿ ಬಿ ಸುರೇಶ್ ಅವ್ರ ಹತ್ರ ಒಂದ್ಸಲ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಹೇಳ್ತಿದ್ದೆ ಒಬ್ಬ ಕಲಾವಿದನ ಹಿಂಡುವ ನಿರ್ದೇಶಕ ಬೇಕು ಅಂತ ಪಾತ್ರಕ್ಕೆ ಹೇಗೆ ಬೇಕು ಹಾಗೆ ಅವನನ್ನ ಮಾರ್ಪಾಡು ಮಾಡಿ ಮೇಕೋವರ್ ಮಾಡಿ ಆ ಆ ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೇಳಿಕೊಡುವಂತ ಒಬ್ಬ ನಿರ್ದೇಶಕ ನನಗೆ ಯಾವಾಗಲೂ ಬೇಕು ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೆ ಭಾಳಷ್ಟು ಸಿನಿಮಾಗಳು ನನಗೆ ಸಿಕ್ಕಿದ್ದಾರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಆದರೆ ನಾನು ಹೀರೋ ಆಗಿ ಯಾವುದರಲ್ಲೂ ಮಾಡೇ ಇಲ್ಲ ನಾನು ಮಾಡಿದ್ದೆಲ್ಲ ಪೋಷಕ ಪಾತ್ರಗಳೇ ಬಟ್ ಅದರಲ್ಲೂ ಅವಾರ್ಡ್ ಬಂದಿತ್ತು ಬೇರೆ ವಿಚಾರ ಈಗ ಶ್ರವಂತಿ ಕಥೆಯನ್ನು ಹೇಳಿ ನನಗೆ ತುಂಬ ಇಷ್ಟ ಆಗದ ಮೇಲೆ ಈ ಪಾತ್ರವನ್ನು ಕೂಡಿದ್ದೀನಿ ಈಗ ನಾನು ನಂದಕುಮಾರನ ಅನ್ನೋ ವಿಚಾರವನ್ನು ನನಗೆ ಹೇಳ್ಬಿಡ್ತೀನಿ ಈಗಾಗಲೇ ನನಗೆ ಎರಡು ಎಂಟು ಮಕ್ಕಳಿದ್ದಾರೆ ಆದರೆ ಸೀರಿಯಲ್ ನನಗೆ ಐದು ಮಕ್ಕಳಾಯಿದ್ರು ಮಾಡಿಲ್ಲ ಪ್ರತಿಯೊಬ್ಬ ತಂದೆಯ ಕತೆ ಇದು ನಮ್ಮ ಅಪ್ಪದ್ದು ನಮ್ಮನ್ನೆಲ್ಲ ಬೆಳೆಸ್ತಾ ಇದ್ದಾಗ ನಾವು ಚಿಕ್ಕವರಿದ್ದಾಗ ಅಪ್ಪ ಏನೋ ಹೇಳಿದ್ರೆ ಕೋಪ ಮಾಡಿಕೊಂಡ್ರೆ ಇಷ್ಟು ಇರಿಟೇಟ್ ಮಾಡ್ತಾರೆ ಅಪ್ಪ ಅಂತ ಅನ್ನಿಸ್ತಾ ಇತ್ತು ನಮಗೆ ನಮಗೆ ಸ್ವಾತಂತ್ರ್ಯ ಇಲ್ವಾ ಅಂತ ಅನ್ನಿಸ್ತಾ ಇತ್ತು ನಮ್ಮ ಇಷ್ಟಕ್ಕೆ ನಮ್ಗೆ ಬದಕಕ್ ಬಿಡಲ್ಲ ಅಪ್ಪ ಅಂತ ಅನ್ನಿಸ್ತಾ ಇತ್ತು ಅಷ್ಟೆಲ್ಲ ನಾ ನಾವು ಅನ್ಭವಿಸ್ಕೊಂಡು ಮೇಲೆ ಬಂದವರು ಆದ್ರೆ ಅಪ್ಪ ಆದಾಗ ಅರ್ಥ ಆಯ್ತು ಅಪ್ಪ ಯಾಕೆ ಬೈತಾ ಇದ್ರು ಅಂತ ಅಂದ್ರೆ ಒಬ್ಬ ಅಪ್ಪನಿಗೆ ಎಷ್ಟು ಜವಾಬ್ದಾರಿ ಇದೆ ಅನ್ನೋದನ್ನ ಈ ಸೀರಿಯಲ್ ಹೇಳ್ತಾ ಹೋಗುತ್ತೆ ಬಹುಶಃ ಎಲ್ಲ ಅಪ್ಪ ಅನುಭವಿಸಿರೋದೇ ಅನ್ಭವಿಸಿರೋದೇ ಇದರಲ್ಲಿ ಹೊಸದೇನಿಲ್ಲ ಪ್ರತಿಯೊಂದು ಕುಟುಂಬದಲ್ಲಿ ಪ್ರತಿಯೊಬ್ಬ ಅಪ್ಪ ನಡ್ಕೊಳ್ಳುವ ರೀತಿ ಅಪ್ಪ ಅನುಭವಿಸುವ ನೋವು ಅವಮಾನ ಎಲ್ಲಾನು ಈ ಸೀರಿಯನ್ನಲ್ಲಿದೆ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನೋದು ನಮಗೊಂದು ಅಪ್ಪಂದ್ರ ಆದವ್ರಿಗೆ ಒಂದು ಕನಸು ಅದಕ್ಕೊಂದು ಚೌಕಟ್ಟು ಹಾಕ್ತೀವಿ ಒಂದು ದಾರಿ ಮಾಡ್ತೀವಿ ಮಕ್ಕಳು ಕೇಳಲ್ಲ ಇಲ್ಲ ನಾನು ಈ ದಾರಿಯಲ್ಲೇ ಹೋಗಬೇಕು ಹಠ ಮಾಡ್ತಾರೆ ಅಂತ ಬಿಡ್ತೀವಿ ಬಿಟ್ಟಾಗ ಎಲ್ಲೆಲ್ಲ ಹೊರಟೋಗ್ತಾರೆ ಮತ್ತೆ ನಾವು ಕಡಿವಾಣ ಹಾಕಬೇಕು ಮತ್ತೆ ಇರಬೇಕು ಇದೆಲ್ಲ ಹೇಗೆ ಸಾಧ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಎಲ್ಲ ಮೈಕ್ರೋ ಫ್ಯಾಮಿಲೀಸ್ ಆಗೋಗಿದ್ದಾರೆ ಗಂಡ ಹೆಂಡತಿ ಹೊರಗಡೆ ಬಂದು ಒಂದು ಸಪ್ರೇಟ್ ಕುಟುಂಬ ಮಾಡಿಕೊಂಡು ಒಂದು ಫ್ಲಾಟ್ ಒಂದು ಎಲ್ಲೋ ಒಂದು ಮನೆ ಮಾಡಿಕೊಂಡಿದ್ದಾರೆ ನಾವೆಲ್ಲ ಬೆಳೆದಿದ್ದು ಕೂಡು ಕುಟುಂಬದಲ್ಲಿ ನಮ್ಮ ಅಪ್ಪನಿಗೆ ಒಂಬತ್ತು ಜನ ಸಿಕ್ಲಿಂಗ್ಸು ಅವ್ರು ಲೆಕ್ಕ ಹಾಕೊಳ್ಳಿ ಅವ್ರಿಗೆಷ್ಟು ಮಕ್ಕಳು ಅವ್ರಿಗೆಷ್ಟು ಮಕ್ಕಳು ಎಲ್ಲ ಇವತ್ತು ಒಂದು ಫಂಕ್ಷನ್ ಅಲ್ಲಿ ನಾವು ಸೇರಿದ್ರು ಒಂದು ಮೂರ್ನೂರೈವತ್ತು ಜನ ಸೇರ್ಕೋತೀವಿ ಆದ್ರೆ ಇವತ್ತಿನ ಫ್ಯಾಮಿಲಿಗಳೆಲ್ಲ ಆ ಥರ ಇಲ್ಲ ಅದನ್ನೆಲ್ಲ ಹೇಳಕ್ ಹೊರಟಿದೆ ಈ ನಂದಗೋಕುಲ ಸೀರಿಯಲ್ ನಂದಗೋಕುರದಲ್ಲಿ ನನ್ನ ಪಾತ್ರ ನಂದಕುಮಾರ ರವಿ ಚೇತನ್ ಮತ್ತೆ ರಘು ಅವರ ಮನೆಯಲ್ಲಿ ನಾನು ಅವಾಗ ಕೆಲಸ ಮಾಡ್ಕೊಂಡಿದ್ದಂತ ನಂದಕುಮಾರ ಕಾಲಕ್ರಮೇಣ ಗಿರಿಜನ ಪ್ರೀತಿ ಮಾಡ್ತಾನೆ ಕೆಲಸದವನಾಗಿ ಪ್ರೀತಿ ಮಾಡಿ ಒಂದು ದಿವಸ ಇದ್ದಕ್ಕಿದ್ದಂಗೆ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಮದ್ಗಾ ಬಂದ್ಬಿಡ್ತಾನೆ ಅಲ್ಲಿಂದ ಅವರು ಮನೆಯಿಂದ ಹೊರಗಡೆ ಹಾಕ್ತಾರೆ ನಮ್ಮನ್ನ ನಾವು ಆಮೇಲೆ ಒಂದು ಯಾವಾಗಲೂ ತುಂಬಿದ ಕುಟುಂಬದಲ್ಲಿದ್ದಂಥ ಗಿರಿಜಾ ಅನುಕೂಲ ಮನೆಯಿಂದ ಬಂದಂಥ ಗಿರಿಜಾ ಕಷ್ಟಪಡಬಾರ್ದು ಯಾವತ್ತು ನೋವು ಅನುಭವಿಸಬಾರದು ಅಂತಿಸೋಡ್ ಸಾಲ್ ಇನ್ ಆಗಲೇ ಪ್ರೋಮೋ ಅಂದ್ರೆ ಅರ್ಧ ಸತ್ಯ ಹೇಳ್ಬಿಟ್ಟಿದೀವಿ ಉಳ್ಕೊಂಡಿಲ್ಲ ಒಂದು ಹೊಸ ಬಾಳನ್ನು ಕಟ್ಕೋತೀನಿ ಅವಳಿಗೆ ಯಾವುದು ಕೊರತೆ ಬರದ ಹಾಗೆ ನೋಡ್ಕೋತೀನಿ ಅಲ್ಲಿಂದ ನಮ್ಮ ಪ್ರಯಾಣ ಶುರು ಆಗುತ್ತೆ ಕಷ್ಟಪಟ್ಟು ಒಂದು ಅಂಗಡಿ ಮಾಡ್ಕೊಂಡು ಒಂದು ಮನೆ ಕಟ್ಕೊಂಡು ಐದು ಮಕ್ಕಳನ್ನು ಮಾಡ್ಕೋತೀನಿ ಇದಾದ ಮೇಲೆ ಆಗುತ್ತೆ ನಾವೀಗ ನಿಮ್ಗೆ ಹೇಳಕ್ ಹೊರಟಿರೋದು ಮಕ್ಳೆಲ್ಲ ದೊಡ್ಡೋರು ಆದ್ಮೇಲೆ ಮಕ್ಕಳು ಚಿಕ್ಕವರಿದ್ದಾಗಿದ್ದಾಗ ಏನೇನು ಕಷ್ಟಪಟ್ಟ್ವಿ ನಾವು ಏನೇನು ಮಾಡಿದ್ವಿ ಅಂತ ಹೇಳಲ್ಲ ಅದು ಬೇಡ ಇಲ್ಲ ಅಲ್ವಾ ಈಗ ದೊಡ್ಡ ಮಗಳು ಮದುವೆ ಆಗಿದೆ ಅವಳ ಮಗು ನಾನು ಕರ್ಣನೂ ಆಗಿದೆ ಇನ್ನೀಗ ನನಗೆ ಜವಾಬ್ದಾರಿ ಇರೋದು ಮೂರು ಗಂಡು ಮಕ್ಕಳು ಒಂದು ಹೆಣ್ಣು ಮಗು ಮದುವೆ ಆಗಬೇಕು ಈ ಗಂಡು ಮಕ್ಕಳು ನನ್ನ ಮಾತು ಕೇಳ್ತಾರ ನಾನು ಅನ್ಕೊಂಡ ಹಾಗೆ ನಂದ ಗೋಕುಲ ಹುಡುಗೊಡುತ್ತ ಅಪ್ಪನಾಗಿ ನಾನು ಎಷ್ಟು ಜವಾಬ್ದಾರಿ ನಿಭಾಯಿಸ್ತೀನಿ ಮಕ್ಕಳು ನನಗೆಷ್ಟು ಗೌರವ ಕೊಡ್ತಾರೆ ಎಷ್ಟು ಪ್ರೀತಿ ಕೊಡ್ತಾರೆ ನಾನು ಈ ನೋವನ್ನ ಹೇಗೆ ಸಹಿಸ್ಕೊತೀನಿ ಇಲ್ವಾ ಯಾಕೆ ಕೂಡು ಕುಟುಂಬದ ಮಕ್ಕಳುಗಳು ಬೇಕು ಅಂತ ಹೇಳಿ ನಾನು ಪ್ರ ಒಂದು ನನ್ನ ಪ್ರೋಮೋದಲ್ಲಿ ನೀವು ನೋಡ್ತೀರಾ ಯಾರು ಲವ್ ಮಾಡಿ ಮದುವೆ ಆಗಬೇಡಿ ನಾನು ಹೇಳಿದವ್ರನ್ನ ಮದುವೆ ಆಗಿ ಅಂತ ನಾನು ಹೇಳೋದನ್ನ ಪ್ರೋಮೋದಲ್ಲಿ ನೋಡಿದ್ದೀರ ಸಿಂಪಲ್ ರೀಸನ್ ನಾನೇ ನಿಮ್ಗೆ ಹೇಳಿದೆ ನನ್ನದು ಕೂಡು ಕುಟುಂಬದಲ್ಲೇ ನಾನು ಒಂದು ಫಂಕ್ಷನ್ ಆದರೂ ನೂರೈವತ್ತು ಜನ ಸೇರ್ತೀವಿ ಅದೇ ಪ್ರೀತಿಸಿ ಮನೆ ಬಿಟ್ಟು ಓಡೋಗಿ ಯಾರೂ ಇಲ್ಲದ ಬಾಳ್ನಲ್ಲಿ ಯಾರಿರ್ತಾರೆ ನಮಗೆ ಜೊತೆಯಲ್ಲಿ ಈ ಥರದ್ದು ಒಂದು ಸನ್ನಿವೇಶ ಇವತ್ತು ನಮ್ಮಲ್ಲಿ ಕಣ್ಣು ಮುಂದೇ ಇದೆ ಬಹಳಷ್ಟು ಜನ ಮನೆ ಬಿಟ್ಟು ಪ್ರೀತಿಸಿ ಓಡೋಗಿ ಮದುವೆ ಆಗಿ ಕಡೆಗೆ ಚೆನ್ನಾಗಿರೋರು ಇದ್ದಾರೆ ಇಲ್ಲ ಅಂತಲ್ಲ ಫಿಫ್ಟಿ ಫಿಫ್ಟಿ ಇರ್ಬೋದು ಅಂತ ಅನ್ಕೋತೀನಿ ನಾನು ಇನ್ನೊಂದು ಐವತ್ತು ಪರ್ಸೆಂಟ್ ಜನ ಮನೆ ಬಿಟ್ಟು ಹೊರಗಡೆ ಹೋಗಿರೋದ್ರಿಂದ ಬಹಳಷ್ಟು ಬೇಗುದಿಯಲ್ಲಿದ್ದಾರೆ ಸಂಸಾರದ ಬವಣಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಸಂಸಾರ ನಿಭಾಯಿಸೋಕ್ಕಾಗದೆ ಸಂಬಂಧಿಕರುಗಳನ್ನ ಉಳಿಸ್ಕೊಳ್ಳೋಕ್ಕಾಗದೆ ಸಂಬಂಧಗಳನ್ನು ಉಳಿಸ್ಕೊಳ್ಳೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ ಇವತ್ತು ಎಲ್ಲರಿಗೂ ಮನ ಮುಟ್ಟುವಂತೆ ಚಿತ್ರೀಕರಣ ಮಾಡುವಂತಹ ಜವಾಬ್ದಾರಿ ಶ್ರವಣದಲ್ಲಿದೆ ಅದೇ ಥರ ಸ್ಕ್ರೀನ್ಪ್ಲೇ ಅವ್ರನ್ನ ರಕ್ಷ ಅವರೆಲ್ಲ ಮಾಡಿದ್ದಾರೆ ತುಂಬ ಅದ್ಭುತವಾಗಿ ಒಂದು ಕಥೆಯನ್ನು ಹೆಣ್ಕೊಂಡಿದ್ದಾರೆ ಆ ನಂದಕುಮಾರ್ನ ಪಾತ್ರ ನಾನು ಮಾಡಬೇಕಾದರೆ ನಿಜವಾಗಲೂ ನಂಗೆ ಖುಷಿ ಆಗುತ್ತೆ ಒಂದಷ್ಟು ಹೂಗಾಡೋ ಆರಡೋ ಸೀನ್ಗಳಿದ್ದಾವೆ ಬಟ್ ಅದು ಕ್ಯಾರೆಕ್ಟರೈಸೇಷನ್ ಏನು ಮಾಡೋಕ್ಕಾಗಲ್ಲ ಬಟ್ ತುಂಬ ಖುಷಿಯಾಗಿದೆ ಒಂದು ವಿಭಿನ್ನ ಪಾತ್ರ ಬಹುಶಃ ನಾನು ಬಹಳ ಸಿನಿಮಾಗಳಲ್ಲಿ ಅಪ್ಪನ ಪಾತ್ರ ಮಾಡಿದ್ರು ಕೂಡ ಅದರಲ್ಲಿ ಡೈಲಾಗ್ಗಳು ಕಮ್ಮಿನೇ ಇತ್ತು ಇದ್ರಲ್ಲಿ ನಮ್ಮದೇ ಡೈಲಾಗ್ ಜಾಸ್ತಿ ಇದೆ ನನ್ನ ನೆಂಟಿ ಗಿರಿಜಾ ಬೈತಾ ಇರ್ತಾಳೆ ಎಲ್ಲನೂ ನೀವೇ ತಿನ್ಕೋತೀರ ನಮ್ಗೇನು ಹೇಳಕ್ಕೆ ಬಿಡಲ್ಲ ಅಂತ ಅದಕ್ಕೆ ಈಗ ಮಾತಾಡೋಕ್ಕೆ